ನಮಸ್ಕಾರ ಎಲ್ಲ ಗೋವಾ ಕನ್ನಡಿಗರಿಗೆ. ಇವತ್ತು ನಾವು ಒಂದು ಐತಿಹಾಸಿಕ ದಿನವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಈ ಹೊರಟಂಥ ಕಾರ್ಯವು ಒಳ್ಳೆಯ ಥರದಲ್ಲಿ ಆಗಲಿ ಎಂದು ನಿಮ್ಮೆಲ್ಲರ ಆಶೀರ್ವಾದವನ್ನು ಕೇಳ್ತಿದ್ದೇನೆ. ಇನ್ನೊಂದು, ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗಬೇಕಂತ ಹೇಳಿದರೆ ಇದಕ್ಕೆ ನಮ್ಮ ಗೋವಾದಲ್ಲಿರುವಂಥ ಎಲ್ಲ ಕನ್ನಡ ಸಮಾಜದ ಅಧ್ಯಕ್ಷರುಗಳಿಂದ, ಇಲ್ಲದಿದ್ದರೆ ಇದು ಆಗಲಿಕ್ಕೆ ಸಾಧ್ಯ ಇರ್ತಿಲ್ಲ. ಎಲ್ಲರಿಂದ ನಾವು ಎಲ್ಲರೂ ಒಟ್ಟಾಗಿ ಒಂದಾಗಿ ಒಟ್ಟುಗೂಡಿ ಕರ್ನಾಟಕ ರಾಜ್ಯೋತ್ಸವವನ್ನು ಮಾಡಲಿಕ್ಕೆ ಇಚ್ಛಿಸಿದ್ದೇವೆ. ಅದಕ್ಕೆ ಎಲ್ಲರೂ ಒಮ್ಮತದಿಂದ ಸಪೋರ್ಟನ್ನು ಮಾಡಿದ್ದಾರೆ. ಈ ಕರ್ನಾಟಕ ರಾಜ್ಯೋತ್ಸವವು ನಮ್ಮ ಕರ್ನಾಟಕದ ಒಂದು ಹಬ್ಬ. ಈ ಹಬ್ಬವನ್ನು ನಾವು ಗೋವಾದಲ್ಲಿ ಮಾಡಲಿಕ್ಕೆ ಹೊರಟಿದ್ದೇವೆ. ಈ ಹಬ್ಬ ಕರ್ನಾಟಕದಲ್ಲಿ ಆಗುವಂಥ ಹಬ್ಬ ಗೋವಾದಲ್ಲಿ ಆಗುತ್ತಿರೋದ್ರಿಂದ ಇದು ಐತಿಹಾಸಿಕ. ಅದು ಅಂದರೆ ಎಲ್ಲರೂ ಸೇರಿ ಒಟ್ಟಿಗೆ ಮಾಡ್ತಿರೋದು. ಪ್ರತಿಯೊಬ್ಬರು ಮೊದಲು ಬೇರೆ ಬೇರೆ ದಿನದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಮಾಡ್ತಿದ್ರು. ಆದರೆ ನಮಗೆ ಕೆಲವೊಂದು ಪ್ರಾಬ್ಲಮ್ಮಿನ ಕಾರಣ ನಮಗೆ ಡೇಟ್ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು. ಆದರೆ 10ನೇ ತಾರೀಕಿಗೆ ನಮ್ಮದು ಎಲ್ಲರೂ ಒಮ್ಮತದಿಂದ 10ನೇ ತಾರೀಕಿಗೆ ಮಾಡುವುದಾಗಿ ಇಚ್ಛಿಸಿದ್ದೇವೆ. ಈ ಕಾರ್ಯಕ್ರಮವು ಪರ್ವರಿಮಲ್ಲಿ ಗಾಡ್ಗೆ ಬಾಬಾ ಹಾಲಲ್ಲಿ ಮಾಡ್ತಿದ್ದೇವೆ. ಅದು ಯಾರಿಗೂ ತೊಂದರೆ ಇಲ್ಲದಂಥ ಜಾಗ, ಪಾರ್ಕಿಂಗ್ ಪ್ರಾಬ್ಲಮ್ ಇಲ್ಲ. ಯಾರು ಬೇಕಾದರೂ ಬೈಕಲ್ಲಿ, ಕಾರಲ್ಲಿ, ಬಸ್ಸಲ್ಲಿ ಹೇಗೆ ಬೇಕಾದರೂ ಹಾಗೆ ಬರ್ಬೋದು. ಆದ್ದರಿಂದ ತಾವು ಸಮಸ್ತ ಕನ್ನಡದ ಜನ ಈ ಒಂದು ಹಬ್ಬವನ್ನು ಆಚರಿಸಲಿಕ್ಕೆ ಪರ್ವರಿಂ ಗಾಡಿಗೆ ಬಾಬಾ ಹಾಲಿಗೆ ನವೆಂಬರ್ 10ನೇ ತಾರೀಕು 10 ಗಂಟೆಯಿಂದ 3 ಗಂಟೆ ತನಕ ಮಧ್ಯಾಹ್ನ ಆಗುವ ಕಾರ್ಯಕ್ರಮವನ್ನು ನೋಡಲಿಕ್ಕೆ, ಆಚರಿಸಲಿಕ್ಕೆ, ಖುಷಿ ಪಡಲಿಕ್ಕೆ ತಾವೆಲ್ಲ ಬರಬೇಕಾಗಿ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೇನೆ. ಅದೇ ರೀತಿ ಎಲ್ಲ ಕನ್ನಡ ಸಮಾಜದ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೂ ನಾನು ನನ್ನ ಜೀವನ ಪರ್ಯಂತ ಚಿರಋಣಿಯಾಗಿರ್ತೇನೆ. ಯಾಕಂತೇಳಿದ್ರೆ ಇಂಥ ಒಂದು ಫಂಕ್ಷನ್ಗೆ ತಾವೆಲ್ಲರೂ ನನಗೆ ಸಪೋರ್ಟ್ ಕೊಟ್ಟಿದ್ದೀರಿ, ನೀವು ಸಪೋರ್ಟ್ ಮಾಡಿದ್ದೀರಿ. ಇದೇ ರೀತಿ ಇನ್ನು ಮುಂದೆ ನಾವು ಇಂಥ ಒಂದು ಸಪೋರ್ಟಲ್ಲಿ ಒಂದಾಗಿ ಒಟ್ಟಾಗಿ ಒಂದಾಗಿರುವ ಯಾರ ಒಂದು ಕನ್ನಡದ ಜನಗಳಿಗೆ ಕಷ್ಟ ಬಂದರೂ ಆ ಕಷ್ಟಕ್ಕೆ ನಾವು ಬಂದು ನಿಲ್ಲುವಂಥದ್ದಾಗಲಿ. ನಿಮ್ಮೆಲ್ಲರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗೋಮಾತೆ. ನಮಸ್ಕಾರ.